ರೈತರಿಗೆ ಯಾವ್ದಾದ್ರು ವರದಾನ ಆಗುವಂಥ ಯಾವ್ದಾದ್ರು ತಳಿ ಇದ್ದರೆ ಜಾಫ್ರಾಬಾದಿ ಎಮ್ಮೆಗಳಲ್ಲಿ. ಮತ್ತು ಹೈನುಗಾರಿಕೆಗೆ ಅಷ್ಟೇ, ಎಚ್ ಎಫ್ ಜೆರ್ಸಿ ಸಾಕೋ ಬದಲು ಭಾಳ ವರದಾನ ಇದು. ನೋಡ್ಬೋದು ಜಾಫ್ರಾಬಾದಿನಲ್ಲಿ ಇದು ಪಂಚಕಲ್ಯಾಣಿ ಯಾವ ರೀತಿ ಹೈಟ್ ಇದೆ, ಸೈಜ್ ಇದೆ. ಇದು ಒಂದೇ ನಿಮ್ಗೆ ಒಂದು ಟನ್ ಬರುತ್ತೆ ಎಮ್ಮೆ. ಇದು ಬಂದು ದಿನಕ್ಕೆ ನಿಮ್ಗೆ ಕನಿಷ್ಠ ಇಪ್ಪತ್ತರಿಂದ ಮೂವತ್ತು ಲೀಟ್ರ್ ಕೊಡೋ ಕೆಪಾಸಿಟಿ ಇರುವಂಥ ಜಾಫ್ರಾಬಾದಿ ಎಮ್ಮೆ ಇದು. ವಿಶೇಷವಾಗಿ ಇದು ಗುಜರಾತ್ನ ನಮ್ಮ ಅಮ್ರೇಲಿ, ಪೋರ್ಬಂದರು, ಆಮೇಲೆ ಸೌರಾಷ್ಟ್ರ ಪ್ರದೇಶ, ಅದ್ರ ಜೊತೆಗೆ ನಮ್ಮ ಗಿರ್ ಅರಣ್ಯ ಪ್ರದೇಶಗಳಲ್ಲಿ ಈ ಒಂದು ವಿಶೇಷ ತಳಿ ಸಿಗುತ್ತೆ. ಭಾಳ ವರದಾನ ರೈತರಿಗೆ. ಯಾಕೆಂದರೆ ಹಾಲು ನಿಮಗೆ ಒಂದು ಟೈಮ್ಗೆ ಹತ್ತರಿಂದ ಹದಿನೈದು ಲೀಟ್ರ್ ಕೊಡೋ ಕೆಪಾಸಿಟಿ ಇರುವಂಥ ಎಮ್ಮೆಗಳು ಸಹ ಇವೆ. ಒಂದು ಟೈಮ್ಗೆ ದಿನಕ್ಕೆ ಇಪ್ಪತ್ತರಿಂದ ಮೂವತ್ತು ಲೀಟ್ರ್ ಕೊಡೋವಂಥ ಕೆಪಾಸಿಟಿ ಇದೆ ಈ ಎಮ್ಮೆಗಳಿಗೆ. ಮತ್ತು ನೀವು ನೋಡ್ಬೋದು, ಬರೀ ಭತ್ತದ ಹುಲ್ಲು ತಿನ್ಕೊಂಡು, ಮತ್ತು ಮೇವು ಅಷ್ಟೇ, ಯಾವುದೇ ಮೇವು ಹಾಕಿ ತಿನ್ನತ್ತೆ. ಒಳ್ಳೆ ನಮಗೇನು ಜೋಳದ ಕಡ್ಡಿನೇ ಬೇಕು, ಸೀಮೆ ಹುಲ್ಲೇ ಬೇಕು ಅನ್ನೋದೇನಿಲ್ಲ. ಭತ್ತದ ಹುಲ್ಲು ನೋಡಿ ಯಾವ ರೀತಿ ತಿಂತಾ ಇದೆ ಅನ್ನೋದು ನೀವು ನೋಡ್ಬೋದು. ಅಷ್ಟೊಂದು ಇಷ್ಟವಾಗಿ ತಿಂತಾವೆ ಇವು. ಯಾವ ವಾತಾವರಣಕ್ಕೆ ಬೇಕಾದ್ರೂ ಹೊಂದ್ಕೊಳತ್ತೆ. ರಾಗಿ ಹುಲ್ಲು ಹಾಕಿ ತಿನ್ನತ್ತೆ. ಮತ್ತು ಇದರ ಫ್ಯಾಟ್ ಬಂದು ರೈತರಿಗೆ ಹೈಯೆಸ್ಟ್ ವರದಾನ. ಏಳರಿಂದ ಎಂಟು, ಎಂಟು ಕಾಲು ತನಕ ಫ್ಯಾಟ್ ಬರುತ್ತೆ ಈ ಜಾಫ್ರಾಬಾದಿ ತಳಿಗಳದ್ದು. ಮುರ್ರಾ ತಳಿ ಆದರೆ ಇಷ್ಟು ನಿಮ್ಗೆ ಫ್ಯಾಟ್ ಬರೋಲ್ಲ. ಎಷ್ಟೇ ಬಿಸಿಲಿರಲಿ, ಮಳೆ ಇರಲಿ, ಇದಕ್ಕೇನು ಶೆಡ್ಡೇ ಬೇಕು, ಒಳ್ಳೆ ಹೈಟೆಕ್ ಶೆಡ್ ಬೇಕು ಅನ್ನೋದೇನಿಲ್ಲ. ಕೆಸರಿರಲಿ, ಕೆಳಗಡೆ ರಚ್ಚಿರಲಿ, ಎಂಥ ಜಾಗದಲ್ಲಿ ಕಟ್ಟಾಕಿದ್ರೂ ಮೇಯ್ಕೊಳತ್ತೆ. ನಾವೇನು ನೋಡಿ ಇದಕ್ಕೇನು ಮಾಡಿಲ್ಲ, ಸುಮ್ಮನೆ ಹಿಂಗೆ ಒಂದು ಕಂಬಿ ಕಟ್ಟಿದ್ದೀವಿ, ಕೆಳಗಡೆ ಒಂದು ಸಿಮೆಂಟ್ ಗಾರೆ ಇದೆ, ಬಿಟ್ಟರೆ ಹಿಂಗೆ ಬಿಟ್ಟಿರ್ತೀವಿ. ಬಿಸಿಲಿರಲಿ, ಮಳೆ ಇರಲಿ, ಏನೂ ಆಗಲ್ಲ ಇದಕ್ಕೆ. ಹಾಲು ಕರಿಬೇಕಾದ್ರೆ ಆರಾಮಾಗಿ ಎಂಟರಿಂದ ಹತ್ತು ಲೀಟ್ರ್ ಒಂದು ಟೈಮ್ಗೆ. ಇದಂತೂ ನಮ್ಮ ಹತ್ರ ಹನ್ನೆರಡು ಲೀಟ್ರ್ ಕರೆದಿದೆ ಒಂದು ಟೈಮ್ಗೆ ಅಂತ ಎಮ್ಮೆ ಇದು. ಇದರಲ್ಲಿ ಬಂದು ಇದು ಪಂಚಕಲ್ಯಾಣಿ. ಪಂಚಕಲ್ಯಾಣಿ ಅಂದರೆ ನಾಲ್ಕು ಕಾಲು, ಬಾಲ, ತಲೆ, ಹಣೆ ಮೇಲೆ ಬಿಳಿ ಇರೋದ್ರಿಂದ ಪಂಚಕಲ್ಯಾಣಿ ಅಂತಾರೆ. ಭಾಳ ರೇರ್ ಇದು ಪಂಚಕಲ್ಯಾಣಿ ಬರೋದು ಜಾಫ್ರಾಬಾದಿನಲ್ಲಿ. ಇದಕ್ಕೆ ಭಾಳ ಬೇಡಿಕೆ ಸಹ ಇದೆ. ನಿಮಗೆ ಮಾಮೂಲಿ ಜಾಫ್ರಾಬಾದಿ ಎಮ್ಮೆಗಳು ಸಿಗ್ತವೆ, ಪಂಚಕಲ್ಯಾಣಿ ಅಪರೂಪ. ಫೀಲ್ಡ್ ಗ್ರೇಸಿಂಗ್ ಜಾಗ ಇದೆ, ಬಿಡ್ತೀವಿ, ಮೇಯ್ಸೋಂಗಿದ್ರು ಬಿಡ್ಬೋದು ಇದನ್ನು, ಆರಾಮಾಗಿ ಮೇಯ್ಕೊಂಬರತ್ತೆ ಇದು. ಮತ್ತು ಯಾವುದೇ ರೀತಿ ಕಾಯಿಲೆ ಅನ್ನೋದು ಬರೋಲ್ಲ ಇದಕ್ಕೆ. ಎಚ್ ಎಫ್ಗಾದರೆ ಕೆಚ್ಚಲು ಬಾವು ಬರುತ್ತೆ, ಮಿಲ್ಕ್ ಫೀವರ್ ಆಗುತ್ತೆ, ಕಾಯಿಲೆ ರೋಗ ರುಜಿನ ಜಾಸ್ತಿ ಇರುತ್ತೆ. ಇದು ಕಾಯಿಲೆ ಅನ್ನೋದೇ ಬರೋಲ್ಲ ಅಂತ ಒಂದು ವಿಶೇಷ ತಳಿ ಇದು. ಮತ್ತು ಹೈಟು ಅಷ್ಟೇ, ನೀವು ನೋಡ್ಬೋದು ಯಾವ ರೀತಿ ಹೈಟ್ ಇದೆ ಅಂತ. ಇದು ಸುಮಾರು ಒಂದು ಐದೂವರೆ, ಐದು ಮುಕ್ಕಾಲು ಅಡಿ, ಐದೂವರೆ ಅಡಿ ಹೈಟ್ ಇದೆ. ಈಗೀಗ ಲೆಂತ್ ನಿಮ್ಗೊಂದು ಒಂಬತ್ತರಿಂದ ಒಂಬತ್ತುವರೆ ಅಡಿ ಉದ್ದ ಬರುತ್ತೆ. ಕೊಂಬುಗಳು ನಿಮ್ಗೆ ಜಾಫ್ರಾಬಾದಿ ತಳಿನಲ್ಲಿ ತಲೆಯಿಂದ ಕೆಳಗಡೆ ಬರುತ್ತೆ, ಕತ್ತಿಗೆ ಪ್ರೊಟೆಕ್ಷನ್ ಕೊಡುತ್ತೆ ಇದು. ಯಾಕಂದರೆ ಸಿಂಹಗಳ ವಿರುದ್ಧ ಹೋರಾಡೋಕ್ಕೆ. ಸಿಂಹ ಬಂದರೆ ಕತ್ತಿಗೆ ಬಾಯಿ ಆಗುತ್ತೆ, ಇದರಲ್ಲಿ ಕೊತ್ತಿಗೆ ಬಾಯಿ ಹಾಕೋ ಅಷ್ಟೊತ್ತಿಗೆ ಇಲ್ಲಿ ಕೊಂಬಿರುತ್ತೆ. ಆ ಕೊಂಬು ಇರೋದ್ರಿಂದ ಅವು ತಿನ್ನೋದಕ್ಕೂ ಆಗಲ್ಲ, ಹಿಡಿಯೋಕ್ಕೂ ಆಗಲ್ಲ ಅಷ್ಟು ಬೇಗ. ಹಿಂದ್ಗಡೆಯಿಂದ ಅಟ್ಯಾಕ್ ಮಾಡ್ಕೊಂಬಂದು ಹಿಡ್ಕೊಂಡ್ರೆ ಹಿಡ್ಕೊಂಡಂಗೆ, ಎದುರುಗಡೆ ಬಂದಾಗ ಇದು ಹಿಡಿಯೋದು ಕಷ್ಟ. ಅದರಿಂದ ಕಾಡಿನಲ್ಲಿ ಗಿರ್ ಅರಣ್ಯ ಪ್ರದೇಶದಲ್ಲಿ ಸಿಂಹಗಳ ವಿರುದ್ಧ ಹೋರಾಡಿ ಜೀವ ಉಳಿಸ್ಕೊಂಡಿರುವಂಥ ಉದಾಹರಣೆಗಳು ಇದಕ್ಕೆ ಹಲವಾರು ವಿಶೇಷ ಐತೆ. ಮತ್ತು ಮಳೆ, ಚಳಿ, ಗಾಳಿ ಯಾವುದಕ್ಕೂ ಜಗ್ಗಲ್ಲ ಸರ್ ಇದು. ಬಂದವರೆಲ್ಲ ಕಾಡೆಮ್ಮೆ ಅಂತಾರೆ, ನೋಡೋಕ್ಕೂ ಕಾಡೆಮ್ಮೆ ಥರನೇ ಇದೆ ಇದು. ಮತ್ತು ಇದು ಏನು ವಿಶೇಷ ಅಂದರೆ ನಿಮಗೆ ಒಂದು ವರ್ಷ ಪೂರ್ತಿ ಲಾಂಗ್ ಟರ್ಮ್ ಹಾಲು ಕರೆಯೋದು ಯಾವ್ದಾದ್ರು ಒಂದು ತಳಿ ಇದ್ದರೆ ಜಾಫ್ರಾಬಾದಿ ತಳಿ. ನಿಮ್ಗೆ ಕನಿಷ್ಠ ಇದು ಒಂದು ಹತ್ತರಿಂದ ಹನ್ನೊಂದು ತಿಂಗಳು ಒಂದೇ ಸಮ ಇರುತ್ತೆ. ನಿಮ್ಗೇನು ನಮ್ದು ಇವಾಗ ಈಲ್ಡು ಇಪ್ಪತ್ತೈದು ಲೀಟ್ರ್ ಮೂವತ್ತು ಲೀಟ್ರ್ ಹಾಲು ಮಿಲ್ಕ್ ಈಲ್ಡ್ ಇದೆ. ಈ ಮಿಲ್ಕ್ ಈಲ್ಡ್ ಮಿನಿಮಮ್ ಒಂದು ಎಂಟು ಹತ್ತು ತಿಂಗಳು ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಯಾಕಂದರೆ ಇದು ಹಿಟ್ಟಿಗೆ ಬರೋದೇ ಹತ್ತು ತಿಂಗಳಿಗೆ. ಹತ್ತು ತಿಂಗಳು ಹಿಟ್ಟಿಗೆ ಬಂದಮೇಲೆ ಕ್ರಾಸಿಂಗ್ ಆದರೆ ನೆಕ್ಸ್ಟ್ ಇನ್ನೂ ಒಂದು ಐದು ತಿಂಗಳು ಕರೆಯುತ್ತೆ. ಅಂದರೆ ಒಂದು ಒಂದು ಕಾಲು ವರ್ಷದ ತನಕ ಹಾಲು ಕರೆಯೋ ತಳಿ ಇದು. ಮಿನಿಮಮ್ ಒಂದು ವರ್ಷ ಲಾಂಗ್ ಟರ್ಮ್ ಹಾಲು. ಇಷ್ಟು ಹಾಲು ನಮ್ಗೆ ಯಾವ ಹಸುಗಳು ಕರೆಯಲ್ಲ, ಯಾವ ಎಚ್ ಎಫ್ ಕರೆಯಲ್ಲ, ಯಾವ ದೇಸಿ ಹಸುಗಳು ಕರೆಯಲ್ಲ. ಮತ್ತು ಎಂಥ ನೀವು ಜೆರ್ಸಿ ಹಸುಗಳಿಟ್ರು ಇಷ್ಟು ಲಾಂಗ್ ಟರ್ಮ್ ಹಾಲು ಮಿಲ್ಕ್ ಈಲ್ಡ್ ಬರೋಲ್ಲ. ಆದ್ದರಿಂದ ಜಾಫ್ರಾಬಾದಿ ಭಾಳ ವರದಾನ ರೈತರಿಗೆ ನಮಗೆ. ಮತ್ತು ಇದು ಕ್ರಾಸಿಂಗ್ ಬಂದಾಗ ನೀವು ಸೆಮೆನ್ ಇದ್ದರೆ ಸೆಮೆನ್ ಯೂಸ್ ಮಾಡ್ಕೊಬೋದು, ನಮ್ಮಲ್ಲಿ ಸೆಮೆನ್ ಸಿಗುತ್ತೆ. ಇಲ್ಲಾಂದ್ರೂ ನಮ್ಮ ಹತ್ರ ಎರಡೆರಡು ಕೋಣಗಳಿದೆ, ಒಂದು ಬಲರಾಮ ಇದೆ, ಇನ್ನೊಂದು ಗಜರಾಜ ಒಬ್ಬನಿದ್ದಾರೆ. ಇಬ್ಬರ ಹತ್ರನೂ ನೀವು ಕ್ರಾಸಿಂಗ್ ಮಾಡಿಸ್ಕೊಬೋದು. ಹೈಟ್ ನೋಡ್ಬೋದು ನೀವು. ನಾನು ಹಿಂದೆ ಇದ್ದರೂ ನಿಮ್ಗೆ ಆ ಕಡೆಯಿಂದ ವಿಡಿಯೋನಲ್ಲಿ ಕಾಣಿಸ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಅಥವಾ ತಲೆ ಏನಾದ್ರು ಕಾಣಿಸ್ತಾ ಇದೆಯೋ? ಕಾಣಿಸ್ತಾ ಇದ್ದೀನಾ ಸರ್? ಅಷ್ಟೊಂದು ಅಷ್ಟೊಂದು ಎತ್ತರ ಮತ್ತು ಗಾತ್ರ ಪರ್ಸ್ನಾಲಿಟಿ ಆ ರೀತಿ ಇರುತ್ತೆ ಎಮ್ಮೆ. ಮತ್ತು ನೋಡೋದಕ್ಕಷ್ಟೇ ಇದು ನಾವು ಭಯ ಬೀಳಬೇಕು. ತುಂಬ ಸಾಧು ಎಮ್ಮೆ ಇದು. ಮಕ್ಕಳು ಮರಿ ಹೋಗಲಿ ಏನು ಮಾಡಲ್ಲ ಅಂಥ ವಿಶೇಷ ಗುಣ ಇದು. ಆದ್ದರಿಂದ ಪ್ರತಿಯೊಬ್ಬರು ಸಾಕ್ಬೋದು ಸರ್. ರೈತರಿಗೆ ಇದೊಂದು ವರದಾನ ಅಂದ್ಕೊಂಡು ನಾವು ಸಾಕಿದ್ರೆ ಹಾಲಿಗೆ ಡೈರಿ ಸೆಕ್ಷನ್ ಹೋಗೋರಿಗೆಲ್ಲ ಇದು ಭಾಳ ಒಳ್ಳೆಯದು. ಇಷ್ಟೊಂದು ಬೃಹತ್ ಗಾತ್ರ ಇದೆ, ಇದಕ್ಕೆ ಏನು ದೊಡ್ಡದಾಗಿ ಶೆಡ್ಡು ಗಿಡ್ಡು ಎಲ್ಲ ವಿಶೇಷ ಖರ್ಚು ಮಾಡ್ಬೇಕಂತ ಕೆಲವ್ರು ಯೋಚನೆ ಮಾಡ್ತಾ ಇರ್ತಾರೆ. ಇದಕ್ಕೆ ಶೆಡ್ಡೇ ಬೇಕಾಗಿಲ್ಲ ಸರ್. ಒಂದು ಸಣ್ಣದೊಂದು ಮರ ನೆರಳಿದ್ರು ಸಾಕು. ಅಥವಾ ಮನೆ ಹತ್ರ ಕೊಟ್ಟಿಗೆಗಳು ಹಳೆ ಕಾಲದಲ್ಲಿ ಏನಿದಾವೆ ಆ ಥರ ಸುಮ್ಮನೆ ಶೀಟ್ಗಳಾಕಿರೋದು, ತೆಂಗಿನ ಗರಿಗಳಿರೋವು ಅಷ್ಟಿದ್ರೂ ಸಾಕು. ಇದಕ್ಕೆ ಕೆಚ್ಚಲು ನೋಡ್ಬೋದು ನೀವು ಯಾವ ರೀತಿ ಇದಕ್ಕೆ ಇದೆ ಅಂತ. ಒಂದು ಟೈಮ್ಗೆ ಒಂದು ಹತ್ತರಿಂದ ಹನ್ನೆರಡು ಲೀಟ್ರ್ ಹಾಲು ಹಿಂಡೋದ್ರಿಂದ ನೋಡಿ, ಇನ್ನು ಬೆಳಗ್ಗೆ ನಾವು ಐದು ಐದೂವರೆ ಹಾಲು ಕರೆದಿರೋದು, ಇನ್ನು ಮೂರು ಅವರ್ ಕೂಡ ಆವಾಗಲೇ ಆಗಿಲ್ಲ ಕೆಚ್ಚಲು ಎಷ್ಟು ಭರ್ತಿ ಆಗಿದೆ ಹಾಲು ಅಂತ. ಭಾಳ ವಿಶೇಷ ಇದು. ಫ್ಯಾಟು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಯಾವುದೇ ಪ್ರದೇಶದಲ್ಲಿದ್ದರೂ ಹೊಂದಾಣಿಕೆ ಆಗುತ್ತೆ. ಮೇಂಟೆನೆನ್ಸ್ ಕಡಿಮೆ ಇದು. ನೋಡೋಕ್ಕೆ ಗಾತ್ರ ದೊಡ್ಡದಲ್ಲಿ ಇರ್ಬೋದು, ಏನಪ್ಪ ಎಷ್ಟು ತಿಂದ್ಬಿಡುತ್ತೋ ಏನೋ ಅನ್ಬೋದು. ಬರೀ ಭತ್ತದ ಹುಲ್ಲು ಹಾಕಿದ್ರು ತಿಂದ್ಕೊಂಡು ಬದುಕೊಳ್ಳೋ ಅಂಥ ಜೀವ ಇವು. ಮೇಂಟೆನೆನ್ಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದು ನೀವು ಸರ್. ರೈತರಿಗೇನು ಭತ್ತದ ಹುಲ್ಗೇನು ಕೊರತೆ ಇಲ್ಲ. ಇವತ್ತು ನಮ್ಮ ಮಂಡ್ಯ, ಮೈಸೂರು ಎಲ್ಲೇ ಹೋದ್ರು ಭತ್ತದ ಹುಲ್ಲು ಎಲ್ಲ ಕಡೆ ಸುಮ್ಮನೆ ಸುಟ್ಟು ಬಿಸಾಕ್ತಾ ಇರ್ತಾರೆ. ಅಂತ ಈ ಎಮ್ಮೆಗಳು ಸಾಕೊಂಬಿಟ್ರೆ ನಾವು ಸಾಕೊಂಡು ಒಳ್ಳೆ ಹಾಲು ಕರ್ಕೊಬೋದು. ಮತ್ತು ಕೊಟ್ಟಿಗೆಗಳು ಅಷ್ಟೇ, ಸುಮ್ಮನೆ ಈ ಥರ ಒಂದು ಸಿಮೆಂಟ್ ನೆಲ ಇರ್ಬೋದು ಅಥವಾ ಕೆಳಗಡೆ ಮಣ್ಣಿನ ನೆಲ ಇರಲಿ, ಒಂದು ಕಂಬಿ ಗೂಟ ಹೊಡೆದ್ಬಿಟ್ಟು ಕಟ್ಟಾಕಿದ್ರು ಮೇಯಿಸ್ಕೊತಾವೆ ಸರ್. ಯಾಕಂದರೆ ಕಾಡಲ್ಲೇ ವಾಸಿಸುವಂಥ ಎಮ್ಮೆಗಳಾಗಿರೋದ್ರಿಂದ ಕಾಡಲ್ಲಿ ಕೆಸರು ರೊಚ್ಚು ಅಲ್ಲಿ ಎಲ್ಲ ಬೇಕಂದ್ರೆ ಅಲ್ಲಿ ಮಲಗ್ತಾ ಇರ್ತವೆ. ಅಲ್ಲಿ ಗುಜರಾತ್ ಪ್ರದೇಶದಲ್ಲೂ ಅಷ್ಟೇ, ಯಾರೂ ಶೆಡ್ಗಳು ಹಾಕಲ್ಲ, ಎಲ್ಲ ಮನೆ ಮುಂದೆ ಅಲ್ಲಲ್ಲಿ ಕಟ್ಟಾಕಿರ್ತಾರೆ. ತೋಟಗಳಲ್ಲಿ ಆಚೆ ಕಡೆ ಬೈಲಲ್ಲೇ ಇರ್ತವೆ. ಬಿಸಿಲು ಮಳೆ ಗಾಳಿಗೆ ಇವೇನು ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದಕ್ಕೆ. ಆಮೇಲೆ ನಮ್ಮ ರೈತರು ಕೆಲವರೆಲ್ಲ ಪಾಪ ನಾಟಿ ಎಮ್ಮೆ, ಇಬ್ಬಂದಿ ಎಮ್ಮೆಗಳು ಒಂದು ಹದಿನೈದರಿಂದ ಇಪ್ಪತ್ತು ಎಮ್ಮೆ, ಇಪ್ಪತ್ತೈದು ಎಮ್ಮೆ ಸಾಕಿರ್ತಾರೆ. ಹಾಲು ಮಾತ್ರ ಒಂದು ಐವತ್ತು ಲೀಟ್ರ್ ಕೂಡ ಹಾಕ್ತಾರಲ್ಲ. ಅಂಥವ್ರಿಗೊಂದು ವಿಶೇಷ ವರದಾನ ಏನಂದರೆ, ಈ ಥರ ಒಂದು ಎಮ್ಮೆಗಳು ಒಂದು ಐದು ಎಮ್ಮೆ ಸಾಕೊಂಡ್ರೆ ಐವತ್ತು ಐವತ್ತು ಎಮ್ಮೆ ಜಾಗ ಮೂವತ್ತು ನಲ್ವತ್ತು ಎಮ್ಮೆ ಸಾಕೋ ಜಾಗದಲ್ಲಿ ಬರೀ ಐದು ಎಮ್ಮೆನಲ್ಲಿ ನಾವು ಮೇಂಟೆನೆನ್ಸ್ ಮಾಡ್ಕೊಬೋದು ಹಾಲಿಗೆ. ಯಾಕಂದರೆ ಒಂದು ಎಮ್ಮೆ ನಿಮಗೆ ಬೆಳಗ್ಗೆ ಒಂದು ಹತ್ತು ಲೀಟ್ರು, ಸಂಜೆ ಹತ್ತು ಲೀಟ್ರ್, ಆವ್ರೇಜ್ ಇಪ್ಪತ್ತು ಲೀಟ್ರ್ ಇಟ್ಕೊಳ್ಳಿ. ಐದು ಎಮ್ಮೆನಲ್ಲಿ ಒಂದು ಮೂರು ಎಮ್ಮೆ ಕರೆಯೋದು ಇಟ್ಕೊಂಡ್ರೆ ಇಪ್ಪತ್ತು ಇಪ್ಪತ್ತು ಅಂದ್ರೆ ಮೂರು ಎಮ್ಮೆ ದಿನಕ್ಕೆ ನಿಮ್ಗೆ ಅರವತ್ತು ಲೀಟ್ರ್ ಆಯಿತು.
ನಾವು ಐವತ್ತು ಎಮ್ಮೆ ಸಾಕೊಂಡು ನೀವು ಅರವತ್ತು ಲೀಟ್ರು ಹಾಕೋ ಬದಲು ಬರೀ ಐದೇ ಎಮ್ಮೆನಲ್ಲಿ ಹಾಕ್ಕೊಬೋದು. ತಿರುಗಿ ಅದ್ರಲ್ಲಿ ಏನಂದರೆ ಒಂದು ಮೂರು ಎಮ್ಮೆ ಹಾಲು ಕರಿಯೋ ಥರ, ಒಂದು ಎರಡು ಎಮ್ಮೆ ಪ್ರೆಗ್ನೆಂಟ್ ಇರೋ ಥರ ಇಟ್ಕೊಬೇಕು ನಾವು. ಸೈಕಲ್ ರೊಟೇಷನ್ ಥರ ಗಡಿಯಾರ ಕೆಳಗಡೆ ಆರಕ್ಕೆ ಬಂದರೆ ತಿರುಗಿ ಹನ್ನೆರಡಕ್ಕೆ ಯಾಕೆ ಬರುತ್ತೋ ಅದೇ ರೀತಿ ಇದೂ ನಾವು ಸೈಕಲ್ ಥರ ಇಟ್ಕೊಬೇಕು. ಇದು ವರ್ಷ ಪೂರ್ತಿ ಹಾಲು ಕರೀತಾ ಇರ್ತವೆ. ಈಗ ನೋಡಿ, ಇದು ನಿಮಗೆ ಒಂದು ಹತ್ತು ತಿಂಗಳು ಹಾಲು ಕರೆದು ಆಮೇಲೆ ಹಿಟ್ಟಿಗೆ ಬರುತ್ತೆ. ಯಾಕಂದರೆ ಬೇರೆ ಎಮ್ಮೆಗಳಾದರೆ ಮೂರ್ನಾಲ್ಕು ತಿಂಗಳಿಗೆ ಹೀಟಿಗೆ ಬರ್ತವೆ, ಇವು ಆ ರೀತಿ ಬರೋಲ್ಲ. ಲಾಂಗ್ ಟರ್ಮ್ ಹಾಲು ಕರೆಯೋದ್ರಿಂದ ಇದು ತುಂಬ ವಿಶೇಷ. ಮತ್ತು ಇನ್ನೊಂದು, ಈ ಎಮ್ಮೆಗಳು ಬಂದು ಒಂದು ಹದಿನಾರಿಂದ ಇಪ್ಪತ್ತು ವರ್ಷ ಇದಕ್ಕೆ ಆಯಸ್ಸು. ಆ ಇಪ್ಪತ್ತು ವರ್ಷದಲ್ಲಿ ಕನಿಷ್ಠ ಏನಿಲ್ಲ ಅಂದ್ರೂ ಒಂದು ಎಂಟು ಕರುಗಳು ಕೊಡ್ತವೆ. ಯಾಕಂದರೆ ಇವು ಹೀಟಿಗೆ ಬರೋ ಸ್ಟಾರ್ಟಿಂಗಲ್ಲಿ ಮೂರು ವರ್ಷಕ್ಕೆ ಬರ್ತವೆ. ಮೂರು ವರ್ಷಕ್ಕೆ ಹೀಟಿಗೆ ಬಂದರೆ ನೆಕ್ಸ್ಟ್ ನಿಮ್ಗೆ ಒಂದು ನಾಲ್ಕು ವರ್ಷಕ್ಕೆ ಒಂದು ಕರು ಹಾಕತ್ತೆ ಫಸ್ಟ್ನೇದು, ಅಥವಾ ಒಂದು ಮೂರುವರೆ ವರ್ಷ ಮೂರು ಮುಕ್ಕಾಲು ವರ್ಷಕ್ಕೆ ಒಂದು ಕರು ಹಾಕಿದ್ರೆ ಆಮೇಲೆ ಆ್ಯಾವ್ರೇಜ್ ಎರಡೆರಡು ವರ್ಷಕ್ಕೆ ಒಂದೊಂದು ಕರು ಇಟ್ಕೊಳ್ಳಿ ಸರ್. ಆ ರೀತಿ ಇರೋದ್ರಿಂದ ರೈತರಿಗೆ ಒಂದು ಎಂಟರಿಂದ ಹತ್ತು ಕರುಗೇನು ಮೋಸ ಇಲ್ಲ ಈ ತಳಿ. ಮತ್ತು ರೋಗ ರುಜಿನ ಅನ್ನೋದು ಬರೋಲ್ಲ. ರೈತರು ಒಂದು ನಾವು ಹತ್ತು ಹದಿನೈದು ಎಮ್ಮೆ ಸಾಕ್ತೀವಿ, ಜಾಗ ಸಾಕಾಗಲ್ಲ ಅನ್ನೋ ಬದಲು ಎರಡು ಎಮ್ಮೆ ಮೂರು ಎಮ್ಮೆನಲ್ಲೇ ಸಾಕಿ ಇದನ್ನ ನಾವು ರೈತರು ಒಳ್ಳೆ ಲಾಭ ಮಾಡ್ಕೊಬೋದು. ಅಂಥ ವಿಶೇಷ ತಳಿ ಸರ್ ಇದು. ರೈತರಿಗೆ ಅನುಕೂಲ ಆಗೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಜಾಫ್ರಾಬಾದಿ ತಳಿ ಸಾಕಿ. ನಿಮ್ಗೆ ಯಾವ ರೀತಿ ಪಡ್ಡೆ ಬೇಕಾ, ಫಲ ಆಗಿರೋದು ಬೇಕಾ, ಅಥವಾ ಹಾಲು ಕರಿಯೋದು ಬೇಕಾ, ನೀವು ಬಂದು ನೋಡ್ಬೋದು. ನಿಮ್ಗೆ ಯಾವ ರೀತಿ ಬೇಕೋ ಮಾರ್ಗದರ್ಶನ ಕೊಡ್ತೀವಿ, ಉಚಿತ ಸಲಹೆ ಕೊಡ್ತೀವಿ. ನೀವೇ ಇಲ್ಲಿ ಖುದ್ದಾಗಿ ಹಾಲು ಕರೆದು ಯಾವ ರೀತಿ ಸಾಕ್ತೀವಿ ಅನ್ನೋದು ಫ್ರೀ ಇದಿದೆ. ಕಲ್ತ್ಕೊಂಡು ನೀವು ಇದನ್ನ ಸಾಕಿ. ಸುಮ್ಮನೆ ಎಚ್ ಎಫ್ ಜರ್ಸಿಗಳು ಸಾಕೊಂಡು ಸುಮ್ಮನೆ ಕಾಯಿಲೆ ರೋಗ ರುಜಿನ ಬರೋ ಬದಲು ಈ ರೀತಿ ಸಾಕೊಂಡು ರೈತರು ಅಭಿವೃದ್ಧಿ ಆಗಿ ಅಂತೇಳಿ ಒಂದು ಮಾಹಿತಿ ಕೊಡ್ತೀನಿ ಸರ್.